ಭದ್ರಾವತಿ ತಾಲೂಕಿನ ಡಿಬಿಹಳ್ಳಿಯಲ್ಲಿ ಸಮಸ್ಯೆಯೊಂದನ್ನು ಬಗೆಹರಿಸಲು ಗ್ರಾಮಸ್ಥರು ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ರು. RI ಆದ ಮಾನೋಜಿ ರಾವ್ ಅವರು ವಂಶವೃಕ್ಷದಲ್ಲಿ ಸುಳ್ಳು ವರದಿ ಮಾಡಿದ್ದು ಅವರನ್ನು ಶೀಘ್ರವೇ ಸೇವೆಯಿಂದ ವಜಾ ಮಾಡಬೇಕು ಅಂತ ಮಾನವ ಹಕ್ಕುಗಳ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ.
ಸರ್,
Shivamogga ದಲ್ಲಿ ಮಾತನಾಡಿದ ಹೋರಾಟ ಸಮಿತಿಯವರು ತಪ್ಪಿತಸ್ಥ ಅಧಿಕಾರಿಯ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
77/4ರಲ್ಲಿ ಒಂದು ಜಮೀನು ವಿವಾದ ಆಗುತ್ತೆ, ಆಗಿದೆ
ಆನ್ ಆಗಿದೆ.
ಜಮೀನು ವಿವಾದ ಆಗುತ್ತೆ. ಸಂಗಪ್ಪ ಸನ್ ಆಫ್ ಸಣ್ಣಪ್ಪ ಅಂತೇಳಿ ಜಮೀನ್ದಾರರು ಇರ್ತಾರೆ. ಆಪೋಸಿಟ್ ಅವರು ಆ ಜಮೀನನ್ನು ಅಕ್ರಮವಾಗಿ ಕಬಳಿಸ್ಕೊಳ್ಳೋಕ್ಕೆ ವಂಶವೃಕ್ಷವನ್ನು ಫೇಕನ್ನು ಮಾಡ್ತಾರೆ. ಇದು DC ಕಚೇರಿಯಲ್ಲಿ ಮತ್ತು AC ಕಚೇರಿ ನ್ಯಾಯಾಲಯದಲ್ಲೂ ಕೂಡ ಪ್ರಕರಣ ನಡೆಯುತ್ತೆ. ಮತ್ತೊಮ್ಮೆ ಸ್ಥಳ ತನಿಖೆಗೆ ತಹಸೀಲ್ದಾರ್ಗೆ DC ಅವರು ಕಳಿಸ್ತಾರೆ. ದಿನಾಂಕ 14/5/2024ರಂದು ಸ್ಥಳ ಪರಿಶೀಲನೆ ಮಾಡಿದ ತಹಸೀಲ್ದಾರ್ ಇರ್ತಾರೆ, ಉಪ ತಹಸೀಲ್ದಾರ್ ಮಂಜಾನಾಯ್ಕ ಇರ್ತಾರೆ ಮತ್ತು ಇದೇ RI ಇರ್ತಾರೆ. ಈಗಲೂ ವಿಡಿಯೋ ಇದೆ. ಅಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ತಿಮ್ಮಕ್ಕ ಅನ್ನೋ ವ್ಯಕ್ತಿ ಹಳ್ಳಿಯಲ್ಲೇ ಇಲ್ಲ, ಅವ್ರು ಯಾರು ನಮ್ಮ ಊರಿನವರೇ ಅಲ್ಲ ಅಂತಕ್ಕಂಥ ಮಾತನ್ನು ತಹಸೀಲ್ದಾರ್ ಮುಂದೆ RIಗೆ ಹೇಳ್ತಾರೆ. ಮೊದಲೇ ವಂಶವೃಕ್ಷ ಕೊಟ್ಟಿರ್ತಾರೆ ಇವರು. ಮತ್ತೊಮ್ಮೆ ಅದು ತನಿಖೆಗೆ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮತ್ತೆ ಕೂಡ ತನ್ನ ವರದಿಯಲ್ಲಿ ತಿಮ್ಮಕ್ಕ ಮರಣ ಹೊಂದಿದ್ದಾರೆ ಅಂತೇಳಿ RI ಮಾನೋಜಿರವರು ಬರೀತಾರೆ. ಅಲ್ಲಿ ಸಾರ್ವಜನಿಕರು, ಹಳ್ಳಿ ಜನ, ಹಿರಿಯರು ಎಲ್ಲರೂ ಕೂಡ ತಿಮ್ಮಕ್ಕ ಇಲ್ವೇ ಇಲ್ಲ ಅಂತ ಹೇಳಿದ್ರು ಸಹ, ಅದು ತಹಸೀಲ್ದಾರ್ ಹೇಳಿದ್ರು ಸಹ RI ಯಾಕೆ ಹಂಗೆ ಮಾಡ್ತಾರೆ ಅಂದರೆ, ಮಾನೋಜಿರಾವ್ ಆತ ಅತ್ಯಂತ ಭ್ರಷ್ಟ ಅಧಿಕಾರಿ. ಸುಮಾರು 4-5 ವರ್ಷದಿಂದ ಆ ಸುತ್ತಮುತ್ತ ಏನು ಹಳ್ಳಿಗಳಿದೆ, ಇರಪ್ಪ, ಸುತ್ತಮುತ್ತ ಹಳ್ಳಿಗಳಿದೆ, ಆ ಎಲ್ಲವೂ ಈ ಪಿಂಚಣಿ ವರದಿ ಇರ್ಬೋದು, ಖಾತೆ ಬದಲಾವಣೆ ವರದಿ ಇರ್ಬೋದು, ಮನೆ ಏನಾದ್ರು ಮಂಜೂರು ಮಾಡಿದ್ರೆ ವರದಿ ಇರ್ಬೋದು, ಈ ಎಲ್ಲ ವರದಿಗಳು ಲಂಚ ಕೊಟ್ಟರೆ ಮಾತ್ರ ಆತ ವರದಿ ಆಗ್ತಕ್ಕಂಥ ಸನ್ನಿವೇಶಗಳು ಭಾಳಷ್ಟಿದೆ. ಮತ್ತು ಗ್ರಾಮಗಳಲ್ಲಿ ತುಂಬ ಸರಿ ಏನಾಗುತ್ತೆ ಅಂದರೆ, ಈ ಬಡವರು ಯಾರೋ ಒಬ್ಬ ನನ್ನಂಥ ಲೀಡ್ರನ್ನ ಇಟ್ಕೊಳ್ತಾರೆ, ಅವ್ರಿಗೆ ಮತ್ತು RIಗೆ, ಅವ್ರಿಗೆ ಮತ್ತು VAಗೆ ಈ ಮಧ್ಯವರ್ತಿಗಳು ಕೆಲಸ ಮಾಡ್ಕೊಂಡು ಇಷ್ಟು ಹಣವನ್ನು ಕೊಟ್ಟರೆ ಮಾತ್ರ ವರದಿ ಆಗ್ತಕ್ಕಂಥ ಕೆಲಸಗಳು ಗ್ರಾಮ ಮಟ್ಟದಲ್ಲಿ ನಡೀತಾ ಇದೆ. RI ಅಂದರೆ ಜನರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಇವರೇ ಫೈನಲ್ಲು, ಇವ್ರ ಮುಂದೆ ಇನ್ಯಾವ ಅಧಿಕಾರಿಗಳು ಇಲ್ಲ ಅನ್ನೋ ಭಾವನೆ ಗ್ರಾಮಸ್ಥರಿಗೆ. ಯಾಕಂದರೆ ದಿನನಿತ್ಯ ಗ್ರಾಮದಲ್ಲಿ RI VAಗಳು ಇರೋದ್ರಿಂದ ಅವರು ತಹಸೀಲ್ದಾರ್ನು ಭೇಟಿ ಮಾಡಲ್ಲ, ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಲ್ಲ. ಇದೊಂದನ್ನು ಉಪಯೋಗಿಸ್ಕೊಂಡು ಈ ತಿಮ್ಮಕ್ಕ ಅನ್ನತಕ್ಕಂಥ ವ್ಯಕ್ತಿ ಇಲ್ಲದೇ ಇದ್ರೂ ಕೂಡ ವಂಶವೃಕ್ಷವನ್ನು ಕೊಟ್ಟು ಮತ್ತದನ್ನು ತನಿಖೆ ಮಾಡ್ರಿ ಅಂತ ನ್ಯಾಯಾಲಯದಲ್ಲಿ ಹೇಳಿದ್ರು ಕೂಡ, ಸಾರ್ವಜನಿಕರು ತನಿಖೆ ಸಂದರ್ಭದಲ್ಲಿ ತಿಮ್ಮಕ್ಕ ಇಲ್ಲ ಅಂತ ಹೇಳಿದ್ರು ಸಹ ಮತ್ತೊಮ್ಮೆ RI ವರದಿ ಮಾಡಿರೋದ್ರಿಂದ ನಾವು ಕೂಡಲೇ RIನ ವಜಾ ಮಾಡ್ರಿ ಅಂತೇಳಿ ಹಿಂದೆ ನಾವು ಹೋರಾಟವನ್ನು ಭದ್ರಾವತಿಯಲ್ಲಿ ಮಾಡಿ ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೀವಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಒಂದು ವಾರ ಆಯಿತು.
ವಾರ ಆದರೂ ಸಹ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಮಾನ್ಯ ತಹಸೀಲ್ದಾರ್. ದಾಖಲೆ ಇದೆ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳು ಈಗಾಗಲೇ ಟೇಬಲ್ ಮೇಲೆ ಇದ್ರೂ ಸಹ ಅವರು ಅವ್ರನ್ನ ಸಸ್ಪೆಂಡ್ ಮಾಡ್ತಿಲ್ಲ. ಕಾರಣ ಏನು ಅಂದರೆ ಇಂಥ RIಗಳು VAಗಳು ಸಿಕ್ಕಾಪಟ್ಟೆ ಭದ್ರಾವತಿಯಲ್ಲಿ ನಡೀತಾ ಇದೆ ಎಲ್ಲ ಹಳ್ಳಿ ಗ್ರಾಮಗಳಲ್ಲಿ. ಇವ್ರದ್ದೇನು ಅಂದರೆ ಪ್ರತಿದಿನ ಏನು ವರದಿ ಮಾಡಬೇಕು ಅನ್ನೋದೊಂದು ಬುಕ್ಕಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಲ್ಲೂ ತಾಲೂಕು ಆಫೀಸ್ ಭದ್ರಾವತಿ ಅಂತೂ ಅದು ತುಂಬ ಹಗರಣಗಳು ನಡೀತಾ ಇದೆ.